ಹೇಳಪ್ಪ.
ನಿಂದು ಮಾವಂದು ಕಾಯ್ಕ ಕೂತೈತ. ಚಲ್ ಚಲ್ ಬರ.
ಒಳ್ಳೆ ಹಾಡನ್ನ ಕುರಿ ಮರಿನ ತಗೊಂಡ್ ಹೋಗ್ಬಿಟ್ಟು ಮೇಕೆಗೆ ಬಲಿ ಕೊಡ್ತಾರಲ್ಲ, ಹಂಗ್ ದರ ದರ ಅಂತ ಹೇಳ್ಕೊಂಡ್ ಹೋಯ್ತಾನೆ ಸಾಬಿ ನನ್ ಮಗ.
ನಿಂತ್ಕೋ, ನಿನ್ನ ಸ್ವಲ್ಪ ಕೆಲಸ ಐತೆ, ನಿಂತ್ಕೋ.
ದೂರ ದೂರ ಇಟ್ಕೊಂಡ್ ಸ್ವಲ್ಪ, ನನ್ಗೂ ಅದಕ್ಕೂ ಆಗ್ ಬರಲ್ಲ, ಇಟ್ಕೋ ಕಡೆ. ಅದ್ ಸರಿ, ನನ್ನ ಹತ್ರ ಏನಪ್ಪ ನಿನ್ನ ಹತ್ರ ಕೆಲ್ಸ ಇರೋದು?
ಆಯ್ತೆ ಕಣೆ ನನ್ನ ಬಂಗಾರಿ, ಆಯ್ತೆ.
ಹಾ, ಏನು?
ಏ ಚೆನ್ನಿ, ಇಡೀ ಊರ್ನೇ ಸುತ್ತ ಬಂದ್ರು ನೀನ್ ಸುಳ್ಳೆ ಸಿಕ್ತಿಲ್ವಲ್ಲ, ನೀನ್ ಇಲ್ಲಿಗೆ ಬಂದ್ ಎಷ್ಟೊತ್ತಾಯ್ತು?
ಅಯ್ಯೋ, ಈಗ ತಾನೇ ಬಂದೆಪ್ಪ.
ಒಂದ್ ಸುಳ್ಳು. ಇಲ್ಲಿ ಯಾರ್ಯಾರು ಬಂದಿದ್ರು?
ನೋ, ಯಾರು ಇಲ್ಲ.
ಎರಡು ಸುಳ್ಳು, ಅದು ಇರ್ಲಿ. ಯಾವ ಜೊತೆಲ್ಲ ಆಡ್ದೆ?
ಗುದ್ದು ಬಿಡ್ತೀನಿ ನಿಂಗೆ. ಏ, ಯಾರಿಲ್ಲಪ್ಪ, ನಾನು ಒಬ್ಳೇ ಇದ್ದೆ.
ಮೂರು ಸುಳ್ಳು, ಅದು ಇರ್ಲಿ. ಚೆನ್ನಿ, ನನ್ ಪಿತ್ತ ನತ್ತಿಗೆ ಕಡೆ ಕಣೆ, ನೀನ್ ನಿಜ ಹೇಳ್ಬಿಟ್ರಿ.
ನಿಂದಾಗ್ಲೇ ಏರ್ಬಿಟ್ಟಿದೆ.
ನೀನ್ ಏನಾರ ಕಡೆಯದಾಗ ಒಂದು ಅವಕಾಶ ಕೊಡ್ತಾ ಇದ್ದೀನಿ, ನಿಜ ಹೇಳ್ಬಿಡೆ, ನಿಜ ಹೇಳ್ಬಿಡು.
ಏನು ಹೇಳು? ನಾನು ಹೇಳೋದಿಲ್ಲ ನಿಜ ಬಾಬಾ, ಯಾಕೆ ನಾನು ನಂಬ್ತಾ ಇಲ್ಲ ನೀನು? ಬೇಕಾದ್ರೆ ನಿನ್ ಮೇಲೆ ಆಣೆ, ನಿನ್ ಹೆಂಡತಿ ಮೇಲೆ ಆಣೆ, ಸರಿನಾ?
ಮತ್ತೊಂದು ಸುಳ್ಳು. ಏ ಚೆನ್ನಿ, ನಿನ್ನು ನನ್ನ ಮೇಲೆ ತಡಿಕೊಂಡಿಲ್ಲ ಕಣೆ, ನನ್ನ ಮೇಲೆ ಆಣೆ ಇಟ್ಟು ನನ್ನ ಸಾಯಿಸೋ ಮಾಡ್ತಿದ್ದೇನೆ.
ಏನ?
ಏ ಚೆನ್ನಿ, ಕಂಡ್ ಕಂಡ ಜೊತೆ ತಿರ್ತೀಯ ನೀನು? ಏ, ನೀ ಯಾವ ಜೊತೆ ಆಡ್ದೆ, ನೀ ಯಾವ ಜೊತೆ ಕುಣ್ದೆ, ನೀ ಯಾವ ಜೊತೆ ನಡ್ದೆ ಅಂತ ನಮ್ ಸಣ್ಣ ಮತ್ತೆ ಹೇಳ್ತಾ ಕಣೆ.
ಮಾಡಕ್ಕೇನು ಕೆಲ್ಸ ಇಲ್ವಂತ ಅವಳಿಗೆ? ನಮ್ಮಿಬ್ರು ಮತ್ತೆ ಹೆಂಗ್ ಜಗಳ ತಂದಿಟ್ಟಿದ್ದಾಳೆ ನೋಡು. ಖರ್ಚು ಹೇಳ್ತೀನಿ.
ಏ ಸುಳ್ಯ ಮತ್ತೆ ಕಣೆ, ನೀನು ಕಣೆ. ಏನೋ ತಾಯಿನ ತಪ್ಪಲಿ ಅಂತ ಪ್ರೀತಿಯಿಂದ ಸಾಕಕ್ಕ ನನಗೆ ಮೋಸ ಮಾಡಿ ಕಣ್ಕಡದನ್ನು ತಿರ್ತೀಯ ನಿನ್ನ.
ಹೊಡಿಬೇಡ ಮಾವ, ಹೊಡಿಬೇಡ, ನನ್ ಮಾತ್ ಕೇಳು.
ನಿನ್ ಮಾತ ಕೇಳೋದು ಹೆಂಗಿತ್ತು ಕಣೆ, ಈಗಿಲ್ಲ. ಅಯ್ಯೇ ಅಯ್ಯ ಮನೆಗೆ. ಏ ಚೆನ್ನಿ, ಮನೆ ಕರ್ಕೊಂಡು ಹೋಗಿ. ಏ ಹೇಳ್ಬಾರ್ದು ಅಡಿಯೇ.
ಏನ್ ಹೇಳ್ಬೋದಿಲ್ಲ, ಹೊಡಿತೀಯ ನೀನು.
ಏ ಹೇಳ್ತಾ ಹೇಳ್ತಾ ನಿನಗೆ ಬುದ್ಧಿ ಬರಿ ನಿಮ್ಮಲ್ಲಿ.
ಹೇಳು.
ನೀನು ಆ ಚೆಲುವ ಆ ಸಾವಿ ಸಂಘವ ಬಿಡದೆ ಇದ್ರೆ ಬಿಟ್ಟಿದ್ರೆ ನಾನ್ ಯಾಕೆ ಇಲ್ಲಿ ಹೊಡಿತಾ ಇದ್ದೆ?
ನಾನು ಅಯ್ಯೋ ಅದ ಮಾವ, ಒಂದು ದೊಡ್ಡ ಕತೆ. ಅವರಿಬ್ರು ಒಳ್ಳೆ ನಾನು ಹಿಂದೆ ಒಳ್ಳೆ ಹುಚ್ಚುನಾಯಿ ತರ ಪ್ರೀತಿ ಮಾಡ್ತೀನಿ ಮದುವೆ ಮಾಡ್ಕೋತೀನಿ ಅಂತ ಸಾಯ್ತಾ ಇದ್ರ. ಒಳ್ಳೆ ಚಾನ್ಸು, ಪ್ರೀತಿ ಮಾಡ್ತೀನಿ ಮದುವೆ ಮಾಡ್ಕೋತೀನಿ ಅಂತ ಚೆನ್ನಾಗಿ ನಾಟಕ ಮಾಡಿ ಅವ್ರ ಹತ್ರ ಇರೋದ್ನೆಲ್ಲ ಚಿನ್ನ ಒಡವೆ ಎಲ್ಲ ತಗೊಂಡ್ ಬಾ ಅಂತ ಹೇಳಿದೀನಿ. ಅದು ನಾವಿಬ್ರು ಕಿತ್ಕೊಬಿಟ್ಟು ಅವ್ರಿಬ್ರಿಗೂ ಚೆನ್ನಾಗಿ ಬಾರ್ಸೆ ನಾವಿಬ್ರು ಮದ್ವೆ ಮಾಡ್ಕೊಂಡು ಹಂಗೆ.
ಹೌದಾ ನನ್ ಚಿನ್ನ?
ಹೌದು ನನ್ ಗಂಡ.
ಆ ನನ್ನ ಮಕ್ಕಳಿಬ್ಬರಿಗೂ ಸರಿಯಾಗಿ ಬುದ್ಧಿ ಕಲ್ಸ್ಬೇಕಣೆ.
ಆ ಖಂಡಿತ.
ನಿನ್ನೊಂದ್ ಸಾರಿ ಯಾವ ಎಣ್ಣೆ ಗದಿಗೂ ತಲೆಯಾಕಲ್ಲ ಆ ತರ ಬುದ್ಧಿ ಕಲ್ಸ್ಬೇಕಣೆ. ಏನೋ ತಪ್ಪು ಮಾಡಿ ಹೊರಬಿಟ್ಟೆ ಕಣೆ.
ಮತ್ತೆ ನೋವು ಹೋಗು ಮುಂಡೆ ಹುಡುಗಿ.
ಕೂಡ ಚೆನ್ನಿ
ನೋಡು, ಆಯ್ತು, ಒಂದ್ ನಿಮಿಷ ಎಲ್ಲ ಮಾತಾಡಗಂಟ ನೀನ್ ನನ್ನ ಕ್ಷಮಿಸ್ಬೇಕು ಅಂತ ಹೇಳ್ತಿದ್ಯಲ್ವಾ? ನೀ ನನಗೊಂದು ಉಮ್ಮ ಕೊಟ್ರೆ ನಾನಿನ್ನ ಕ್ಷಮಿಸ್ತೀನಿ.
ಅದು ಈ ಜನರ ಮುಂದೆ. ಏ ಚೆನ್ನಿ, ಇಲ್ಲಿ ಬೇಡ, ಮನೆ ಕರ್ಕೊಂಡು ಹೋಗಿ ನಿನ್ಗೆ ಅಲ್ಲಿ ಉಮ್ಮವ ಬೇಕಾದ್ರು ಕೊಡ್ತೀರಿ ಬಾರೆ.
ಏನು ಬೇಡ ಬೇಡ ಬೇಡ.
ಏ ನಡಿಯ, ಏ ಬರ ಬರ.
ಇವತ್ತು ನನ್ ಕಾಲ ಮತ್ತೇನಂತ ಶಿವಣ್ಣನ್ ತೋರಿಸ್ಲೇಬೇಕು. ಬರ್ತಾ ಇದ್ದಾನೆ. ಬರ್ಲಿ ಬರ್ಲಿ ಬರ್ಲಿ.
ಎದಕ್ಕ ಮೇಡಮ, ಸ್ವಲ್ಪ ರೆಸ್ಟ್ ತಗೊಂಡ್ರೆ ಎಲ್ಲ
ಸ್ವಲ್ಪ ಹೊತ್ತು ಹೀಗೆ ಇರ್ತೀನಿ.
ಸರಿಯಮ್ಮ, ಹೊರಗಡೆ ರೆಸ್ಟ್ ಮಾಡಿದ್ರೆ ಸರಿಹೋಗುತ್ತೆ.
ಏನು
ಯಾಕೆ ಹೇಳ್ತಾ ಇದೀಯಮ್ಮ?
ನೀವು ಸರಿಯಾದ ಸಮಯಕ್ಕೆ ಬಂದು ನನ್ ಮಾನ ಉಳಿಸಿದ್ರಿ, ಇಲ್ಲ ಅಂದಿದ್ರೆ ನಿಮ್ಮ ಅಣ್ಣ.
ಕಾಂಚನ, ಸುಳ್ಳು ಹೇಳ್ಬೇಡಮ್ಮ. ಇಲ್ಲದ ಸುಳ್ಳನ್ನು ಹೇಳಿ ನನ್ನ ಮೇಲೆ ಅಪವಾದ ಹೊರಿಸ್ಬೇಡ. ನಡೆದ ಘಟನೆ ಏನು ಅನ್ನೋದನ್ನ ಸೂರ್ಯ ಜೊತೆ ಹೇಳಮ್ಮ.
ಸೂರ್ಯ ಮನೇಲಿಲ್ಲ, ನಾವಿಬ್ರು ಸರ್ಸ ಆಡೋಣ ಅಂತ ಕರೆದಿದ್ದು ನೀನೇ ತಾನೆ?
ಇಲ್ಲ ಇಲ್ಲ ಸೂರ್ಯ, ಇಲ್ಲ, ಇದು ಶುದ್ಧ ಸುಳ್ಳು. ನಾನು ಆ ರೀತಿ ಮಾತಾಡಿಲ್ಲ ಕಣೋ, ನನ್ನನ್ನು ನಂಬು.
ಮಾವ, ಮಾತನ್ನ ಬದಲಾಯಿಸ್ಬೇಕು. ಇವತ್ತು ಮನೇಲಿ ಯಾರು ಇಲ್ಲ, ನಾವಿಬ್ರು ಒಂದಾಗೋಣ ಅಂತ ನೀವೇ ಕರೆದ್ರಿ. ಅದಕ್ಕೆ ನಾನು ಒಪ್ಕೊಂಡಿರೋದಕ್ಕೆ ನನ್ನನ್ನ ಬಲಾತ್ಕಾರ ಮಾಡೋಕ್ಕೆ ಪ್ರಯತ್ನ ಪಡ್ಲಿಲ್ಲ.
ಬೇಡಮ್ಮ, ಸುಳ್ಳನ್ನು ಹೇಳಿ ಇಲ್ಲದ ಅಪವಾದನ ಹೊರಿಸಿ ನನ್ನ ಮೇಲೆ ಕೆಟ್ಟ ಅಪವಾದ ಬರುವ ಮಾಡ್ಬೇಡಮ್ಮ. ನಾನು ನಿನಗೆ ಕೈ ಮುಗಿದು ಬೇಡ್ಕೊಳ್ತೀನಿ. ನಡೆದ ಘಟನೆ ಏನು ಅನ್ನೋದನ್ನ ಸೂರ್ಯನ ಜೊತೆ ಹೇಳಮ್ಮ.
ನಿಮ್ಮನ್ನ ಮಾತು ಬದಲಾಯಿಸ ಯಾರು ಇಲ್ದೇ ಸಮಯದಲ್ಲಿ ನನ್ನನ್ನ ಹಿಡ್ಕೊಳಕ್ ಬಂದಿದ್ರು. ಈಗ ಮಾತ್ ಬದಲಾಯಿಸ್ತಿದ್ದಾರೆ. ನೀವೇ ನೋಡಿ.
ಕಾಂಚನ, ಇವನೇನು ಅಂತ ನಂಗೆ ಚೆನ್ನಾಗ್ ಗೊತ್ತು. ನಮ್ಮ ಎತ್ತ ತಾಯಿನ ಕಿತ್ಕೊಂಡು ಅಲ್ದಂತೆ ಇವಾಗ ನನ್ನ ಹೆಂಡತಿ ಮೇಲೆ ಕಣ್ಣಾಕಿದ್ರೆ
ಇಲ್ಲ ಸೂರ್ಯ, ನಾನು ಕಾಮುಕ ಅಲ್ಲ ಕಣೋ. ನಿನ್ನ ಅತ್ತಿಗೆಯನ್ನ ಬಿಟ್ಟು ಮತ್ತೆ ಯಾವ ಹೆಣ್ಣನ್ನ ಕಣ್ಣೆತ್ತು ಕೂಡ ನೋಡಿಲ್ಲ ನಾನು. ನಿನ್ನ ಹೆಂಡತಿ ತಲೆ ತೀರ್ತಿದೆ ಅಂತ ನಂಬಿಸಿ ಈಗ ಇಲ್ಲದ ಅಪವಾದವನ್ನು ನನ್ನ ಮೇಲೆ ಹೊರಿಸ್ತಾ ಇದ್ದಾಳೆ. ಸೂರ್ಯ, ಇವಳು ಒಳ್ಳೆಯವಳಲ್ಲ ಕಣೋ. ನಮ್ಮ ಮನೆಯನ್ನು ಮುಗಿಬೇಕು ಅಂತ ಬಂದಿರೋ ಮನೆ ಮುಳುಕಿ.
ಬಾಯಿ ಮೇಲೆ ಲಿಗ ಇರ್ಲಿ. ಇವಳು ನನ್ ಬಂಗಾರ. ಇನ್ನೊಂದು ಸಲ ಮನೆ ಮುರ್ಕಿ ಅಂತಂದ್ರೆ ಚಾಟಿನ ಏಟು ಹೊಡಿಬೇಕಂತ ಎಚ್ಚರ.
ಕೊಡಿಯೋ ಕೊಡಿ. ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡೋ ಅನ್ನೋದನ್ನ ಹೊರಟು ಹೆಂಡತಿ ಮಾತನ್ನ ಕೇಳಿ ಒಡ ಹುಟ್ಟಿದ ತಮ್ಮನಿಗೆ ಹೊಡೆದು ಬಿಟ್ಟಿಯಲ್ಲೋ. ಹೊಡಿಯೋ ಹೊಡಿ. ಸೂರ್ಯ, ನಿನ್ನ ಹೆಂಡತಿ ಒಳ್ಳೆಯವಲ್ಲ ಅನ್ನೋದಕ್ಕೆ ನಿಂಗೆ ಇಷ್ಟೊಂದು ಕೋಪ ಬಂದ್ಬಿಡ್ತಲ್ಲೋ. ನನ್ನನ್ನ ಕಾಮುಕ ಅಂದಾಗ ನಿನಗೆ ಕೋಪ ಬರಲಿಲ್ಲ. ನಿನ್ನ ಹೆಂಡತಿ ಒಳ್ಳೆಯವಳಲ್ಲ ಅನ್ನೋದಕ್ಕೆ ಇಷ್ಟೊಂದು ಕೋಪ ಮಾಡ್ಕೊಂಡು. ಸೂರ್ಯ, ನಿನ್ನ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ. ಮೈ ಒಳ್ಳೆಯವಳಲ್ಲ ಕಣೋ. ನಮ್ಮ ಸಂಸಾರವನ್ನು ನಾಶ ಮಾಡಬೇಕು ಅಂತ ಬಂದಿರೋ ರಾಕ್ಷಸಿ.
ಮಾತಿನ ಮೇಲೆ ಲಿಗ ಇರ್ಲಿ. ಇವಳು ನನ್ನ ರಾಣಿ. ಈ ರಾಣಿ ಬಗ್ಗೆ ಒಂದು ಮಾತಾಡಿದ್ರೆ
ಕೊಂದು ಬಿಡು, ಕೊಂದು ಬಿಡು ನನ್ನನ್ನ. ಜೀವನ ಪೂರ್ತಿ ಕಾಮುಕ ಕಳ್ಳ ಅಂತ ಪಟ್ಟ ಹೊತ್ತು ಜೀವನ ಪೂರ್ತಿ ನರಳಿ ನರಳಿ ಸಾಯೋದಕ್ಕಿಂತ ಒಂದೇ ಸಾಗಿ ನನ್ನನ್ನ ಕೊಂದು ಬಿಡು. ಹೆಂಡತಿ ಮಾತನ್ನ ಕೇಳಿ ಧರ್ಮ ಒಬ್ಬ ಅಣ್ಣನನ್ನ ಕೊಂದ ಅನ್ನೋ ನಿನ್ನ ಕೀರ್ತಿ ಇಡೀ ಜಗತ್ತಿಗೆ ಗೊತ್ತಾಗಲಿ. ಕೊಂದು ಬಿಡು, ಕೊಂದು ಬಿಡು. ಯಾಕೋ ಸುಮ್ಮನೆ ನಿಂತಿದ್ಯಾ? ಸಾಯಿಸು, ಸಾಯಿಸು ನನ್ನ.
ನೋಡಿ ಸರಿ,
ನೀನ್ ಸಾಯಿಸಿಲ್ಲ ಅಂದ್ರೆ ನಿನ್ನ ಅಣ್ಣ ಸಾಯಿಸ್ಬಿಡ್ತೀನಿ.
ಮೊದ್ಲು ನನ್ನ ಮನೆಯಿಂದ ಆಚೆ ಕಳ್ಸಿ. ಈ ಹುಚ್ಚು ನೋಡ್ತಿದ್ರೆ ನನಗೆ ಭಯ ಆಗ್ತಾ ಇದೆ.
ನಿಜ ಕಾಂಚನ, ಇವು ನಮ್ ತಾಯಿ ಕೊಂದಾಗೆ ನಮ್ಮಿಬ್ರು ಕೊಂದಾಗ್ತಾನೆ. ಮೊದಲು ಈ ಹುಚ್ಚಿನ ಮನೆಯಿಂದ ಆಚೆ ಹಾಕ್ಬೇಕು.
ನಾನು ಹುಚ್ಚಿದೆ. ಹೆಂಡತಿ ಮಾತನ್ನ ಕೇಳಿ ಒಡ ಹುಟ್ಟಿದ ಅಣ್ಣನ್ಗೆ ಹುಚ್ಚಿನ ಪಟ್ಟ ಕಟ್ತಾ ಇದೆಯಲ್ಲ. ಹೌದು ಕಣೋ, ಈ ಪ್ರಪಂಚದಲ್ಲಿ ಸತ್ಯ ಧರ್ಮ ಅಂತ ಓಡೋರು ನಾನೊಬ್ಬ ಹುಚ್ಚ ಕಣೋ, ಹುಚ್ಚ. ಹುಚ್ಚ ನಾನು. ನಾನೊಬ್ಬ ಹುಚ್ಚ, ನಾನೊಬ್ಬ ನನ್ನ ಅಣ್ಣ ತಮ್ಮ ಯಾರೂ ಇಲ್ಲ, ನಾನೊಬ್ಬ ಹುಚ್ಚ ಕಣೋ. ಹುಚ್ಚ, ನಾನೊಬ್ಬ ಹುಚ್ಚ ಕಣೋ. ನಿನ್ನ ತಮ್ಮನ್ ಬರೋದಕ್ಕೆ ನಾನೊಬ್ಬ ಹುಚ್ಚ.
ಯಾಕ್ರಿ?
ಅಣ್ಣನ ಪರಿಸ್ಥಿತಿ ನೋಡಿ ಸುಡುಕಂತಿದೆ ಕಡೆ, ಸುಡುಕಂತೆ.
ನಿಮ್ಮ ಅಣ್ಣನ ಪರಿಸ್ಥಿತಿ ನೋಡಿ ಮನ್ಸು ಮರುಗ್ತಾ ಇದ್ಯಾ? ಅದಕ್ಕೆಲ್ಲ ನೀವು ತಲೆ ಕೆಡಿಸ್ಕೋಬೇಡಿ. ಅವ್ರವ್ರ ಹಣೆ ಬರದಲ್ಲಿ ಏನಿತ್ತು ಅದ್ ನಡಿಲೇಬೇಕು. ನೋಡಿ, ನಿಮ್ಗೋಸ್ಕರ ನಾನಿಲ್ವಾ? ನನ್ ಬಂಗಾರ ತಾನೆ, ನೀವ್ ಯಾವಾಗ್ಲೂ ನಗ್ನಗ್ತಾ ಇರ್ಬೇಕು.
ನಿನ್ಗೋಸ್ಕರ ನಂಗಾಗ್ತಾನೆ.